ಎಂಬತ್ತೇಳು ರೂಪಾಯಿ ಹಳೆಯ ಬಾಡಿಗೆ ಬರ್ತಾಯಿತ್ತು. ಬರೀ ಖಾಲಿ ನಲವತ್ತ್ಮೂರು ಸಾವಿರದ ಏಳ್ನೂರ ಒಂದು ತಿಂಗಳಿಗೆ.
ಒಂದು ತಿಂಗಳಿಗ ಇದು? ಒಂದು ತಿಂಗಳು. ಓಕೆ, ಹಾಂ.
ಹಿಂದೆ ಈ ಈಗ ಇಪ್ಪತ್ತೆರಡು ರೂಮ್ ಮಾಡಿರೋದ್ರಲ್ಲಿ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೇಳು ರೂಪಾಯಿ ಹೋಗಿದೆ.
ಹ್ಞೂ
ಈಗ ಈ ಹೊಸ ಹರಾಜು ಮಾಡಿರೋದ್ರಿಂದ ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಐನೂರ ಎಂಬತ್ತು ರೂಪಾಯಿ ಬಂದಿದೆ
ಹ್ಞೂ ಹ್ಞೂ
ನಮಗೆ, ಅಂದರೆ ರೈಸ್ ಆಗಿದೆ ಈ ವಿಚಾರದಲ್ಲಿ.
ಹ್ಞೂ
ತಗೊಳ್ಳಿ ನಾಗೇಂದ್ರ ಮಾತಾಡಿ ಪ್ರೆಸ್ಸು.
ಹಲೋ, ಕೊಡು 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 ನಾಗೇಂದ್ರ.
ಏ ವಾಳ್ಕೆ ಆಗಿದೆ. ಈಗ ಇಷ್ಟೆಲ್ಲ ನಾವು ಹರಾಜು ಮಾಡಿ ಟೋಟಲ್ ಈಗ ಆಲ್ರೆಡಿ ನಾವು ನೂರ ಇಪ್ಪತ್ತು ಇಪ್ಪತ್ತೆರಡು ರೂಮ್ಗಳು ಹರಾಜು ಮಾಡಿದ್ದೀವಿ.
ಹಲೋ ನಾಗೇಂದ್ರ ನಾಗೇಂದ್ರ, ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿದ್ದಾರೆ.
ನೂರ ಎಪ್ಪ ಇಪ್ಪತ್ತೆರಡು ರೂಮ್ಗಳಲ್ಲಿ ಹಿಂದೆ ಬಂದು ನಮಗೆ ಮೂವತ್ತ್ನಾಲ್ಕು ರೂಮು ಅರವತ್ತೊಂದು ಸಾವಿರದ ನೂರ ಅರವತ್ತಾರು ರೂಪಾಯಿ ಬರ್ತಾಯಿತ್ತು ಹಳೆ ಬಾಡಿಗೆ. ಹೊಸ ಬಾಡಿಗೆ ಬಂದು ಈಗ ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರದ ಐನೂರ ಎಂಬತ್ತು ರೂಪಾಯಿ ಬರ್ತಾಯಿದೆ. ಇಪ್ಪತ್ತಾರು ರೂಮಲ್ಲಿ ಅರವತ್ತು ಸಾವಿರದ ನೂರ ಅರವತ್ತೈದು ರೂಪಾಯಿ ಹಳೆ ಬಾಡಿಗೆ ಬರ್ತಾಯಿತ್ತು. ಈಗ ಏಳು ಲಕ್ಷ ಎಂಟು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಬರ್ತಾಯಿದೆ. ಎಂಟು ರೂಮ್ದು ಹನ್ನೆರಡು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಬರೋದು. ಈಗ ಹೊಸ ಬಾಡಿಗೆ ಬಂದಾಗ ಎಪ್ಪತ್ತೊಂಬತ್ತು ಏಳು ಎಪ್ಪತ್ತೊಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ ಬರ್ತಾಯಿದೆ. ಮೂವತ್ತೆರಡು ರೂಮಲ್ಲಿ ಮೂವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಬರೋದು ಹಳೇದು. ಈಗ ಹೊಸಾದು ಮಾಡಿದಾಗ ಮೂರು ಲಕ್ಷ ನಲವತ್ತೊಂದು ಸಾವಿರದ ಐನೂರ ಮೂವತ್ತು ರೂಪಾಯಿ ಬಂದಿದೆ. ಈಗ ಹೊಸದಾಗಿ ಇಪ್ಪತ್ತೆರಡು ರೂಮ್ ಮಾಡಿರೋ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೇಳು ರೂಪಾಯಿ ಬರೋದು. ಈಗ ಹೊಸದಾಗಿ ಇವತ್ತು ಹರಾಜಾಗಿರೋದು ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಐನೂರ ಎಂಬತ್ತು ರೂಪಾಯಿ ಬರೋದು. ಈ ಒಟ್ಟು ನೂರ ಇಪ್ಪತ್ತೆರಡು ರೂಮ್ಗಳಲ್ಲಿ ನಮಗೆ ಇಷ್ಟು ಹಳೆ ಬಾಡಿಗೆ ಬರ್ತಿರೋಂಥದ್ದು ಎರಡು ಲಕ್ಷ ಹದಿನಾರು ಸಾವಿರದ ಐನೂರ ನಲವತ್ತೊಂಬತ್ತು ರೂಪಾಯಿ ಬರ್ತಾಯಿತ್ತು ಒಂದು ತಿಂಗಳಿಗೆ. ಬರೀ ಖಾಲಿ ಎರಡು ಲಕ್ಷ ಹದಿನಾರು ಸಾವಿರದ ಐನೂರ ನಲವತ್ತೊಂಬತ್ತು ಬರೋದು. ಈಗ ಹೊಸ ಬಾಡಿಗೆ ನಾವೇನು ಈಗ ಹೊಸ ಬಾಡಿಗೆ ಹರಾಜು ಮಾಡಿದ್ದೀವೋ ಅದರಲ್ಲಿ ಹತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐದು ರೂಪಾಯಿ ಬರುತ್ತೆ
ಪ್ರತಿ ತಿಂಗಳಿಗೆ.
ಹ್ಞೂ
ಪ್ರತಿ ತಿಂಗಳಿಗೆ. ಈ ನೂರ ಇಪ್ಪತ್ತೆರಡು ರೂಮಲ್ಲಿ ಹತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐದು ರೂಪಾಯಿ. ಅಲ್ಲಿಗೆ ನಮಗೆ ಒಂದು ತಿಂಗಳಿಗೆ ಹದಿನೇಳು ಲಕ್ಷ ಎಂಬತ್ತ್ಮೂರು ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ ಜಾಸ್ತಿ ಆಗಿದೆ ಒಂದು ತಿಂಗಳು ಬಾಡಿಗೆ ಈ ಹರಾಜು ಮಾಡಿರೋದ್ರಲ್ಲಿ.
ಓಕೆ, ಎರಡು ಲಕ್ಷದಿಂದ ಹದಿನೇಳು ಲಕ್ಷಕ್ಕೆ.
ಹಂಗಾಗಿ ನಮ್ಮ ಪುರಸಭೆಗೆ ಎರಡು ಲಕ್ಷ ಹದಿನಾರು ಸಾವಿರದಿಂದ ಐನೂರ ನಲವತ್ತೊಂಬತ್ತರಿಂದ ಈಗ ಹೆಚ್ಚಿನ ಹದಿನೇಳು ಲಕ್ಷದ ಎಂಟುನೂ ಎಂಬತ್ತ್ಮೂರು ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ ಬರ್ತಾಯಿದೆ. ಎಕ್ಸ್ಟ್ರಾ ಬಂತೀಗ.
ಓಕೆ.
ಅವೆರಡೂ ಸೇರಿ ಹತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಐದು ರೂಪಾಯಿ ಟೋಟಲ್ ಬಾಡಿಗೆ ಬರ್ತಾಯಿದೆ. ಈಗ ಎಲ್ಲಿಗೆ ನೂರ ಇಪ್ಪತ್ತೆರಡು ರೂಮ್ ಮಾತ್ರ, ಇನ್ನೂ ಹರಾಜು ಹಾಕೋ ಇದ್ದಾವೆ.
ಹ್ಞೂ
ಹರಾಜು ಹಾಕೋ ಮುಂದಿನ ದಿನಗಳಲ್ಲಿ ಕೆಲವು ಎಲ್ಲ ಇದಿದೆ, ಪ್ರಾಬ್ಲಮ್ ಇದಾವೆ, ಎಲ್ಲ ಸೆಟ್ರೇಟ್ ಮಾಡಿ ಸೆಟ್ರೇಟ್ ಮಾಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಪುರಸಭೆ ಏನು ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ಪುರಸಭೆ ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವ ಸದಸ್ಯರುಗಳು ಮತ್ತು ನಮ್ಮ ಮುಖ್ಯಾಧಿಕಾರಿಗಳು ಜಾಫರ್ ಮತ್ತು ಆರ್ ಓರು, ಮ್ಯಾನೇಜರು ಮತ್ತು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಈ ದಿವಸ ಎಲ್ಲ ಬಂದು ನಮಗೆಲ್ಲ ಸಹಕಾರ ಕೊಟ್ಟಿರೋದಕ್ಕೋಸ್ಕರ ಅವರೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ವಂದನೆಗಳು. ಮಾತಾಡೋಣ.